Mamata Banerjee Britain ಭೇಟಿ ಪಶ್ಚಿಮ ಬಂಗಾಳದ ಜನರಿಗೆ ನಿರಾಸೆಯನ್ನ ಉಂಟು ಮಾಡಿದ್ಯಾಕೆ? ದೀದಿಯ ಮೋದಿ ದ್ವೇಷ ಭಾರತ ದ್ವೇಷವಾಗಿ ಮಾರ್ಪಟ್ಟಿದೆ. ಬ್ರಿಟನ್ನಲ್ಲಿ ಭಾರತಕ್ಕೆ ಅವಮಾನ ಮಾಡಿದ್ರು ಮಮತಾ ಬ್ಯಾನರ್ಜಿ. ಬ್ರಿಟನ್ನಲ್ಲಿರುವ ಬೆಂಗಾಳಿಗಳು ಗೋ ಬ್ಯಾಕ್ ಮಮತಾ ಅಂತ ಪ್ರತಿಭಟನೆಯನ್ನ ಮಾಡಿದ್ಯಾಕೆ? ಬ್ರಿಟನ್ ಸಂದರ್ಶನಕಾರನಿಗೆ ಭಾರತದ ಮೇಲಿರುವ ಗೌರವ, ವಿಶ್ವಾಸ, ನಂಬಿಕೆ ಮಮತಾ ಬ್ಯಾನರ್ಜಿ ಅವರಿಗಿಲ್ಲ. ನಮಸ್ಕಾರ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಯುಕೆಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಅವರು ವಾಕಿಂಗ್ ಮಾಡೋದೇನು, ಜಾಗಿಂಗ್ ಮಾಡೋದೇನು, ಅಬ್ಬಬ್ಬ ಅವರು ಮಾಡುವಂತಹ ಈ ವಾಕಿಂಗ್ ಜಾಗಿಂಗ್ಗಳ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅಬ್ಬಬ್ಬ, ಏನ್ ವಾಕಿಂಗ್, ಏನ್ ಜಾಗಿಂಗ್! ಅವರ ಈ ವಿಡಿಯೋವನ್ನು ನೋಡಿದಂತಹ ಜನರೆಲ್ಲರೂ ಮಮತಾ ದೀದಿ ಈ ಬಾರಿ ಬಹಳ ಉತ್ಸಾಹದಲ್ಲಿದ್ದಾರೆ, ಅವರ ಈ ಬ್ರಿಟನ್ ಭೇಟಿಯಿಂದ ಪಶ್ಚಿಮ ಬಂಗಾಳಕ್ಕೆ ಬಹಳ ಅನುಕೂಲವಾಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಬ್ರಿಟನ್ನಲ್ಲಿ ನಡೆದಂತಹ ಕೆಲವು ವಿದ್ಯಮಾನಗಳು ಮಮತಾ ಬ್ಯಾನರ್ಜಿಯವರ ಮೋದಿ ದ್ವೇಷ ಹೇಗೆ ಭಾರತ ದ್ವೇಷವಾಗಿ ಮಾರ್ಪಡ್ತು ಅನ್ನೋದನ್ನ ಸಾಬೀತುಪಡಿಸುತ್ತೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಕೆಲಾಗ್ ಕಾಲೇಜ್ನಲ್ಲಿ social development, girl child and women development in West Bengal ಅನ್ನುವಂಥ ಒಂದು ವಿಷಯದ ಮೇಲೆ ಒಂದು ಡಿಸ್ಕಷನ್ ಅನ್ನ ಏರ್ಪಡಿಸಿದ್ರು. ಈ ಡಿಸ್ಕಷನ್ನಲ್ಲಿ ಅಲ್ಲಿನ ಸಂದರ್ಶನಕಾರ, ಅಂದ್ರೆ ಬ್ರಿಟನ್ನ ಸಂದರ್ಶನಕಾರ, ಆರ್ಥಿಕತೆಯಲ್ಲಿ ಬ್ರಿಟನ್ ಈಗ 6ನೇ ಸ್ಥಾನದಲ್ಲಿದೆ, ಭಾರತ 5ನೇ ಸ್ಥಾನದಲ್ಲಿದೆ, ಮುಂಬರುವ ದಿನಗಳಲ್ಲಿ ಭಾರತ 3ನೇ ಸ್ಥಾನಕ್ಕೆ ಬರುತ್ತೆ, 2060ರಲ್ಲಿ ಭಾರತ ಇಡೀ ವಿಶ್ವದಲ್ಲಿ ಆರ್ಥಿಕತೆಯಲ್ಲಿ ಮುಂಚೂಣಿಯಲ್ಲಿರುತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾನೆ. ಇಂತಹ ಪ್ರಶ್ನೆಯನ್ನ ಕೇಳಿದಂತಹ ಬ್ರಿಟನ್ನ ವ್ಯಕ್ತಿಗೆ ಭಾರತದ ಬಗ್ಗೆ ಗೌರವ ಇದೆ, ನಂಬಿಕೆ ಇದೆ, ವಿಶ್ವಾಸ ಇದೆ. ಆದ್ರೆ ಮಮತಾ ಬ್ಯಾನರ್ಜಿಯವರು ಈ ವ್ಯಕ್ತಿಯ ಮಾತನ್ನ ಒಪ್ಪೋದು ಬಿಟ್ಟು ಅಥವಾ ಅದಕ್ಕೆ ಪೂರಕವಾಗಿ ಉತ್ತರವನ್ನ ನೀಡೋದು ಬಿಟ್ಟು ನಿಮ್ಮ ಮಾತುಗಳನ್ನ ನಾನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಮಮತಾ ಬ್ಯಾನರ್ಜಿಯವರ ಮಾತಿನ ಅರ್ಥ ಏನಪ್ಪಾ ಅಂದ್ರೆ ಭಾರತ ಉದ್ಧಾರ ಆಗಲ್ಲ ಅಂತ. ಬ್ರಿಟನ್ನ ಒಬ್ಬ ಸಂದರ್ಶನಕಾರನಿಗೆ ಭಾರತದ ಮೇಲಿರುವಂತಹ ವಿಶ್ವಾಸ, ನಂಬಿಕೆ ಇಲ್ಲಿ ಮಮತಾ ಬ್ಯಾನರ್ಜಿಯವರಿಗಿಲ್ಲ. ಮಮತಾ ಬ್ಯಾನರ್ಜಿಯವರ ಪ್ರಕಾರ ಭಾರತ ಉದ್ಧಾರ ಆಗಲ್ಲ. ವಿದೇಶಕ್ಕೆ ಹೋಗಿ ಅಲ್ಲಿನ ಒಂದು ಸಂದರ್ಶನದಲ್ಲಿ ಭಾರತದ ಬಗ್ಗೆ ಮಾತನಾಡುವಂತಹ ಮಾತಾ ಇದು. ನಾಚಿಕೆ ಆಗ್ಬೇಕು ಮಮತಾ ಬ್ಯಾನರ್ಜಿ ಅವರಿಗೆ. ಮಮತಾ ಬ್ಯಾನರ್ಜಿಯವರ ಈ ಮಾತುಗಳಿಗೆ ಭಾರತದಲ್ಲಿ ವ್ಯಾಪಕ ಟೀಕೆಗಳು, ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದೆ. ಬಿಜೆಪಿಯ ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್ ಪ್ರದೀಪ್ ಭಂಡಾರಿ ವಿದೇಶಕ್ಕೆ ಹೋಗಿ ಭಾರತದ ಬಗ್ಗೆ ಇಂಥ ಮಾತುಗಳನ್ನಾಡೋದಕ್ಕೆ ಮಮತಾ ಬ್ಯಾನರ್ಜಿ ಅವರಿಗೆ ನಾಚಿಕೆ ಆಗಬೇಕು ಅಂತ ಛೀಮಾರಿ ಹಾಕಿದ್ದಾರೆ. ಬಿಜೆಪಿ IT ಸೆಲ್ನ ರಾಷ್ಟ್ರೀಯ ಉಸ್ತುವಾರಿ ಅಮಿತ್ ಮಾಳವಿಯ ಇದು ನಿಜಕ್ಕೂ ನಾಚಿಕೆಗೇಡಿನ ವಿಷಯ, ವಿದೇಶಕ್ಕೆ ಹೋಗಿ ಅಲ್ಲಿ ಭಾರತಕ್ಕೆ ಅವಮಾನ ಆಗುವ ಥರ ಯಾರಾದರೂ ಮಾತನಾಡ್ತಾರಾ ಅಂತ ಪ್ರಶ್ನಿಸಿದ್ದಾರೆ. ಇದಿಷ್ಟೇ ಅಲ್ಲ, ಬ್ರಿಟನ್ನಲ್ಲಿ ಇನ್ನೊಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಿಜಕ್ಕೂ ಮಮತಾ ಬ್ಯಾನರ್ಜಿಯವರ ಆಡಳಿತ ಸರಿಯಾಗಿ ಇದೆಯಾ, ಸರಿ ಇಲ್ಲ ಅನ್ನುವಂಥದ್ದು ಆ ಸಭೆಯಲ್ಲಿ ಸ್ಪಷ್ಟ ಆಯಿತು. UK ಅಲ್ಲಿರುವಂತಹ ಬೆಂಗಾಳಿಗಳು ಗೋ ಬ್ಯಾಕ್ ಮಮತಾ ಅನ್ನುವಂತಹ ಪ್ಲೇ ಕಾರ್ಡ್ ಅನ್ನ ಹಿಡಿದು ಮಮತಾ ಬ್ಯಾನರ್ಜಿಯವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ವಿರುದ್ಧ ಆಗ್ತಾ ಇರುವಂತಹ ದೌರ್ಜನ್ಯಗಳನ್ನ ನೋಡಿಯೂ ನೋಡದಂತೆ ಇರುವಂತಹ ಮಮತಾ ಬ್ಯಾನರ್ಜಿಯವರ ವಿರುದ್ಧ ಇವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಭಾರೀ ನಿರೀಕ್ಷೆಯನ್ನ ಹುಟ್ಟಿಸಿದ್ದಂತಹ ಮಮತಾ ಬ್ಯಾನರ್ಜಿಯವರ ಬ್ರಿಟನ್ ಭೇಟಿ ನಿಜಕ್ಕೂ ಪಶ್ಚಿಮ ಬಂಗಾಳದ ಜನರಿಗೆ ನಿರಾಸೆಯನ್ನ ಉಂಟು ಮಾಡ್ತು. ಇದಕ್ಕೆ ಕಾರಣ ಅವರ ಮೋದಿ ದ್ವೇಷ. ಮಮತಾ ಬ್ಯಾನರ್ಜಿಯವರ ಮೋದಿ ದ್ವೇಷ ನಿಜಕ್ಕೂ ಭಾರತ ದ್ವೇಷವಾಗಿ, ಹಿಂದೂ ದ್ವೇಷವಾಗಿ ಮಾರ್ಪಟ್ಟಿದೆ. ಹಾಗಾಗಿ ಅವರ ಬ್ರಿಟನ್ ಭೇಟಿ ಪಶ್ಚಿಮ ಬಂಗಾಳದ ಜನರಿಗೆ ನಿಜಕ್ಕೂ ನಿರಾಸೆಯನ್ನ ಉಂಟು ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.